ಸಾಮಾನ್ಯರು ಮಾತ್ರವಲ್ಲ, ಕನ್ನಡ ಚಿತ್ರರಂಗದ ಸಾಕಷ್ಟು ಜನ ತಾರೆಯರು ಈ ಅಮ್ಮನವರ ಸನ್ನಿಧಾನಕ್ಕೆ ಬರ್ತಾರೆ, ಅವರ ಕಷ್ಟಗಳನ್ನ ಹೇಳ್ಕೊಳ್ತಾರೆ, ಅವರ ಖುಷಿಯ ಕ್ಷಣಗಳನ್ನ ಇಲ್ಲಿ ಕಳೀತಾರೆ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಡೆಸ್ತಾ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ Guarantee News ಚಾನಲ್ ಜೊತೆ. ಅವ್ರನ್ನ ಬರ್ಮಾಡ್ಕೊಳ್ಳೋಣ. ಹಾಯ್ ಮೇಡಮ್, ನಮಸ್ಕಾರ. ಒಳ್ಳೆ ಮನಸ್ಸಿನ ನಾಯಕಿಯರ ಪೈಕಿ ನಮ್ಮ roopika ಕೂಡ ಒಬ್ರು.
ಅನ್ಸುತ್ತೆ. ಸೊ ಒಂದು ಹತ್ತು ವರ್ಷದ ಹಿಂದೆ ನಾನು ಫಸ್ಟ್ ಟೈಮ್ ಈ ಒಂದು ಕ್ಷೇತ್ರಕ್ಕೆ ಬರುವಂತಹ ಒಂದು ಸಾಧ್ಯತೆ ಆಯ್ತು. ನನ್ನ ಜೀವನದಲ್ಲಿ ಶಕ್ತಿ ದೇವತೆ ತುಂಬಾನೇ ಒಂದು ಪವರ್ಫುಲ್ ರೋಲ್ ನ ಪ್ಲೇ ಮಾಡಿದ್ದಾರೆ ಆಲ್ರೆಡಿ. ಎಲ್ಲಾ ಕಷ್ಟ ಸಂದರ್ಭದಲ್ಲೂ ನನ್ನ ಜೊತೆ ಆಗಿದ್ದಾರೆ. ಬೇರೆ ಎಲ್ಲ ದೇವಸ್ಥಾನ ಆ ಥರ ಇರಲ್ಲ. ಸೊ ಈ ತಾಯಿ ಸನ್ನಿಧಿ ಅದೊಂದು ವಿಶೇಷ. ಬೆಳಗ್ಗೆ ಬಂದಾಗ ನಾವು ನಾವಾಗ ನಾವೇ ಖುದ್ದಾಗಿ ಆ ತಾಯಿಗೆ ನೀರ್ ಹಾಕಿ ನಾವು ಅಭಿಷೇಕ ಮಾಡುವಂತ ಒಂದು ಪುಣ್ಯ ನಮ್ಮಲ್ಲಿ ಸಿಗುತ್ತೆ. ನಂಬಿ ನಾವೇನೇ ಕೆಲಸ ಮಾಡಿದ್ರು, ಶ್ರದ್ಧೆಯಿಂದ ನಾವು ಮಾಡಿದ್ರು, I think ಆ ತಾಯಿ ನಮ್ಮ ಕೈ ಹಿಡಿತಾಳೆ ಅಂತ ಹೇಳ್ಬೋದು.
ನೀವು ಕೇಳಿ ಎರಡ್ ಮೂರ್ ಸೆಕೆಂಡ್ಗೆ ಹೂವು ಕೊಟ್ಟಿದ್ದು ಎಷ್ಟು ಖುಷಿ.
I think ಮೈ ಜುಮ್ ಅಂತ ನನಗೆ ಅದು ವೈಬ್ರೇಷನ್ ಎನ್ಸ್ಕೊಂಡ್ರೆ ಹೋಗಿ ಕಣ್ಣು ಮುಚ್ಕೊಂಡು ಹಿಂಗೆ ಕಣ್ ತೆಗಿತೀನಿ, ದೇವ್ರ ಪ್ರಸಾದ ಕೊಟ್ರು ನನಗೆ. I think ಆ ತಾಯಿ ಶಕ್ತಿನೇ ಅದು ಅಂತ ಹೇಳ್ಬೋದು. ಪರ್ಸನಲ್ ಲೈಫ್ ಬಗ್ಗೆನೂ ಹೌದು ಅಂಡ್ ಪ್ರೊಫೆಷನಲ್ ಲೈಫ್ ಬಗ್ಗೆನೂ ಹೌದು.
ಬಂಡೆ ಮಹಾಕಾಳಿ ಸನ್ನಿಧಿಯಲ್ಲಿ roopika ವೀಕ್ಷಿಸಿ ಬೆಳಿಗ್ಗೆ ಎಂಟು ಗಂಟೆಗೆ.